ಅಂಬಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಗ್ರಾಮ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ವಿಶೇಷ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಜನತೆ ಹಾಗೂ ಎಡಬ್ಲ್ಯೂ ಮಲ್ಲಿಕಾರ್ಜುನ್, ಪಿಡಿಒ ಗಂಗಾಧರ ಸ್ವಾಮಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಮಿಸಿದ ನಿಲಯ ಪಾಲಕರಾದ ಸದಾನಂದಯ್ಯ ಹಾಗೂ ಇತರೆ ಸಿಬ್ಬಂದಿಗಳು ಭಾಗವಹಿಸಿ ಗ್ರಾಮದ ಜನತೆಯ ಅಹವಾಲುಗಳನ್ನು ಆಲಿಸಲಾಯಿತು. ಈ ಸಮಯದಲ್ಲಿ ನರೇಗಾ ಕೆಲಸ ನಿರ್ವಹಣೆಯ ಕುರಿತಂತೆ ಅನೇಕ ಸಮಸ್ಯೆಗಳ ಕುರಿತಂತೆ ಚರ್ಚಿಸಿ ಕೆಲವು ಸಲಹೆ ಸೂಚನೆಗಳನ್ನು ನೀಡಲಾಯಿತು. ಇನ್ನುಳಿದಂತೆ ಅಂಗನವಾಡಿ ಸಹಾಯಕಿಯರ ಸಮಸ್ಯೆಗಳಾದ ಕೊಠಡಿಯ ಸುತ್ತಮುತ್ತಲಿನ ಸ್ವಚ್ಛತೆ ಹಾಗೂ ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆಯ ಬೇಡಿಕೆಗೆ ಸಂಬಂಧಿಸಿದಂತೆ ಅತಿ ತುರ್ತಾಗಿ ಕೊಠಡಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದಾಗಿ ಹಾಗೂ ಸ್ವಚ್ಛತೆಯನ್ನು ಮಾಡಿಸುವುದಾಗಿ ಪಿಡಿಒ ಗಂಗಾಧರಯ್ಯ ಸ್ವಾಮಿಯವರು ಭರವಸೆ ನೀಡಿದರು. ನಂತರ ಮಾತನಾಡಿದ ಸದಾನಂದಯ್ಯನವರು, ಪರಿಶಿಷ್ಟ ಜಾತಿಯವರ ಮೇಲೆ ನಡೆಯುವ ದೌರ್ ದೌರ್ಜನ್ಯಗಳ ವಿವಿಧ ಸ್ವರೂಪಗಳು, ಅದಕ್ಕೆ ಇಲಾಖೆಯಿಂದ ಒದಗಿಸುವ ಪರಿಹಾರವನ್ನು ಕುರಿತಂತೆ ಗ್ರಾಮದ ಜನತೆಗೆ ವಿವರಿಸಿ ತಿಳಿಸಿ ಹೇಳಿದರು. Chigateri Jayappa, N K S T four news, Vijayanagara.
ಒಂದು ಎಕರೆಗೆ ಹತ್ತು ಸಾವಿರ ಏನು ಸರ್?
ನಿರ್ಮಾಣಕ್ಕೆ ಕೊಡೋದು.
ಅಲ್ಲ ಸರ್, ಈಗ ಉಳ್ದಂಥ ಆಳುಗಳು ಹೆಂಗೆ ಮಾಡೋದು ಸರ್ ಈಗ?
ಯಾವುದು?
ನಮ್ಮ ಇವಾಗ ಹಳೆ ಆಳ ಉಳ್ದಾವ ಸರ್.
ಹಾಂ ಹಾಂ
ಹೌದು ಈಗ.
ಕೊಡ್ತಾರೆ ಬ್ಯಾಚ್
ಇಲ್ಲ ಸರ್.
ಅಲ್ಲ, ಕೊಡ್ತೀವಿ, ಅದು ಹೇಳಿದೀವಿ, ಮಾತಾಡಿದೀವಿ ಅವ್ರಿಗೆ. ಅವತ್ತು ಫೋನ್ ಮಾಡಿದ್ರು ಅವರು.
ಕೊಡ್ತಾರೆ ಕೊಡ್ತಾರೆ.
ಇಷ್ಟು ದಿನ ಏನೋ ಮಳೆ ಇತ್ತು, ಸ್ವಲ್ಪ ಹಳ್ಳದಲ್ಲಿ ನೀರಿತ್ತು ಅಂತ ನಾನೇ ಹೇಳಿದ್ದೀನಿ ಅವ್ರಿಗೆ, ಕೆಲಸ ಕೊಡ್ತೀವಿ.
ಕಂಪೋನೆಂಟ್ ವೈಸ್ ಹೇಳ್ರಿ ಏನೇ.
ಹಾಂ, ಫಸ್ಟ್ ಐಟಮು ನಿಮಗೆ ಗೊತ್ತಿದೆ, ನೀವೆಲ್ಲ ನಮ್ಗೆ ಈ ಮುಂಚೆನೇ ಕೆಲಸ ಮಾಡಿದ್ದೀರಿ ಎಲ್ಲ ಊರಲ್ಲಿ. ಜಂಗಲ್ ಕ್ಲಿಯರೆನ್ಸ್ ಅಂತ ಇರ್ತದೆ. ಆಮೇಲೆ ನೆಕ್ಸ್ಟ್ ಹೂಳೆತ್ತೋದು, ಹೂಳೆತ್ತೋದಕ್ಕೆ ನಿಮಗೆ ಟ್ರ್ಯಾಕ್ಟರ್ ಪೇಮೆಂಟು ಅವೆಲ್ಲ ಮಾಡ್ತೀವಿ. ಆಮೇಲೆ ಏನಾದರೂ ಕೆರೆಗೆ ಪಿಚ್ಚಿಂಗ್ ಬೇಕಾದಲ್ಲಿ ಅದು ಮಾಡ್ಕೊಡ್ತೀವಿ ಕೆರೆ ಕೆಲಸದಲ್ಲಿ ಬಂದ್ಬಿಟ್ಟು. ಆಮೇಲೆ ಆ ಕೆರೆಗೆ ಏನೋ ಹಳ್ಳಗಳು ಬರ್ತಿರ್ತಾವಲ್ಲ, ಅದರಲ್ಲಿ ಹಳ್ಳ ಹೂಳೆತ್ತೋದು ಅಂತ ನಿಮಗೆ ಕೆಲಸ ಕೊಟ್ಟೆ ಕೊಡ್ತೀವಿ ನಾವು. ಆಮೇಲೆ ಬದು ನಿರ್ಮಾಣ ಅಂದರೆ ನಿಮಗೆ ಗೊತ್ತಿದೆ, ಹೊಲದಲ್ಲಿ ಬದು ಏನಾದ್ರು ಹೊಡೆದಿದ್ರೆ ಬದು ನಿರ್ಮಾಣ ವೈಯಕ್ತಿಕ ಕಾಮಗಾರಿ. ಕೃಷಿ ಹೊಂಡ ಬೇಕಾದಲ್ಲಿ ಅದು ನಮ್ಮಲ್ಲಿ ಅವ- ಅವಕಾಶ ಇದೆ.
ಇಲ್ಲ ಸರ್, ಈಗ ರೈತರು ಹೊಲದಲ್ಲಿ ಒಡ್ಡು ಹಾಕ್ಯಣಕ ಹತ್ತು ಸಾವಿರ ಕಡಿಮೆ ಮಾಡಿದ್ರಿ ನೀವು. ಈಗ ನಮ್ಮೂರಿಂದ ಹೋಗಿ ಕೆರೆಗೆ ಹೋಗಿ ಹೂಳೆತ್ತಕ ಹತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ನೀವು ಹೆಚ್ಚಿಗೆ ಮಾಡ್ತೀರಾ. ನಮ್ಮ ಗ್ರಾಮದೊಳಗ, ನಮ್ಮ ಗ್ರಾಮ ಸಭೆದೊಳಗ ನೀವ್ಯಾಕೆ ಹತ್ತು ಹತ್ತು ಸಾವಿರ ಕಡಿಮೆ ಮಾಡ್ಕೊಂತ ಹೋದ್ರೆ ನಾವು ಒಂದು ಒಳ್ಳೇದ್ ಕಲ್ ಮಾಡ್ಕೊಳೋದು ಒಡ್ಡು ಹಾಕಣಕ. ನಾವೇನು ಬ್ಯಾರೆ ಮಂದಿ ಹೊಲ್ದಾಗ ಹಾಕಲ್ಲ, ಇಲ್ಲ ಹೊಲಕ್ಕೆ ಹೋಗಿ ಹಾಕಲ್ಲ ನಾನು, ಹೌದಲ್ರಿ? ನನ್ನ ಹೊಲ ನನಗೆ ಬೇಷ ಆಗಲ್ಲ ಅಂತ ನಾನು ಒಡ್ಡು ಹಾಕ್ತೆ ಅಂದ್ರೆ ನೀವ್ ಯಾಕೆ ಅಲ್ಲಿ ಕೇಳ್ರಿ ಅವ್ರಿಗೆ, ನೀವು ಮನೆಗೆ ಹಾಕ್ರಿ, ಹಿಂಗೆ ಕೇಳ್ರಿ ಅಂತ ಹಾಕ್ರಿ ಅವ್ರಿಗೆ ಲೆಟ್ರ.
ಅದು ಸರ್ಕಾರ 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 ಆದೇಶದ ಪ್ರಕಾರ ನಾವು.
ಆಯ್ತು, ಈಗ
ಮತ್ತೆ ಎಲ್ಲೇ ಹೋಗಿ ನಾನು ಅಲ್ಲಿ ಹೋಗಿ ಮಾಡಿ ಬರಕ್ಕೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹಾಕ್ತೀರಿ ಎಸ್ಟಿಮೇಟ್.
ಹಾಂ.
ಅಲ್ಲ, ಪಂಚಾಯತಿ ಪವರ್ ಇಲ್ಲ, ಈಗ ನಿಮ್ಮ ಇವ್ರಿಗೆ ಕೊಡ್ರಿ.
ಈಗ ಇಪ್ಪತ್ತು ಸಾವಿರ ಸರ್ ಒಂದ್ ಎಕರೆಗೆ ಆಲ್ರೆಡಿ ಹಿಂದೆ.
ಈಗ ರೇಟ್ ಜಾಸ್ತಿ ಕಡಿಮೆ
ಆದ್ರೆ ಈಗ ಹತ್ತು ಸಾವಿರ ಆದ್ರೆ ಮುಗ್ದೋಗ್ತಾವ, ಅವ್ನು ಒಡ್ಡು ಹಾಕೊಂಡು ಹಾಕತ್ತ ಅಲ್ಲಿ.
ಆಯ್ತು ಬಸವರಾಜ, ನೀನು ಹೇಳಿದಲ್ಲ ಆ ಪಾಯಿಂಟ್ ಬರ್ಕೊಂತ ಅದು.
ಈಗ ಈಗ ರೇಟ್ ಹೆಚ್ಚಿಗೆ ಕಡಿಮೆ ಮಾಡಕ್ ಪಂಚಾಯತ್ ಯಾವ
ಅದೇ ನಿಮಗೆ ಇನ್ನೊಂದು ಮಾಹಿತಿ ಇರಲಿ, ನೀವೇನು ಕೆಲಸ ಸೆಲೆಕ್ಟ್ ಮಾಡ್ತೀರಲ್ಲ, ಆನ್ಲೈನಲ್ಲಿ ಇರಲಿ, ಬಂದು ಬಂದು ಪಂಚಾಯತಿಗೆ ಬಂದು ಬರ್ದು ಕೊಡ್ತೀರಲ್ಲ, ಪ್ರೊಸೀಜರ್ ಹೆಂಗಿರುತ್ತೆ ಅಂತ ಹೇಳ್ತೀನಿ ನೋಡ್ರಿ. ಇಷ್ಟು ದಿನ ಆ್ಯಕ್ಷನ್ ಪ್ಲಾನ್ ಮಾಡಿದ್ದು ನೀವು ಬರ್ದು ಕೊಡ್ತಿದ್ರಿ, ಪಂಚಾಯತಿಲಿ ಎಲ್ಲ ಲೀಸ್ಟ್ ಮಾಡಿಕೊಂಡು ಅಮೌಂಟ್ ಫಿಕ್ಸ್ ಮಾಡಿ ಕಳಿಸ್ತಿದ್ರು. ಇದು ಫುಲ್ ಕಂಪ್ಲೀಟ್ಲಿ ಆನ್ಲೈನ್ ಪ್ರೋಸೆಸ್ಸು. ಅದೇನಾಗುತ್ತೆ ಕಳಿಸ್ತಾರೆ ಇಂಜಿನಿಯರ್ ಲಾಗಿನ್ಗೆ. ನಾವು ಯಾವ ಯಾವ ಕಾಮಗಾರಿ ಇರುತ್ತಲ್ಲ, ದನದ ಕೊಟ್ಟಿಗೆ ಇರಲಿ, ಹೂಳೆತ್ತ ಕೆಲಸ ಇರಲಿ, ಇಲ್ಲ ಊರಾಗ ಚರಂಡಿ ಇರಲಿ, ರೋಡ್ ಇರಲಿ, ಏನೇ ಇರಲಿ, ಅದು ಆ ಸ್ಥಳದಲ್ಲಿ ಹೋಗ್ಬಿಟ್ಟು ನಾನು ಖುದ್ದಾಗಿ ಆ ಸ್ಥಳ ಸ್ಥಳದ ಫೋಟೋ ತಕೋಬೇಕು. ಆಮೇಲೆ ಆ ಸ್ಥಳದ ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಎಲ್ಲವೂ ನಾನೇ ಅಪ್ಲೋಡ್ ಮಾಡ್ಬೇಕು ಆನ್ಲೈನಲ್ಲಿ ಅಪ್ಲೋಡ್.
ಚೇಂಜಸ್ ಅದು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನ್ ಚೇಂಜಸ್ ಆಯ್ತು ಹೇಳ್ರಿ.
ಹಾಂ ಸರ್, ಅದನ್ನೇ ನೀವು ಪಂಚಾಯತಿ ಪಿ ಡಿ ಅವರು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಇಷ್ಟು ದನದ ಕೊಟ್ಟಿಗೆ ಇದಾವೆ, ಇಷ್ಟು ಕುರಿ ಕೊಟ್ಟಿಗೆ ಇದಾವೆ, ಈ ಊರಲ್ಲಿ ಇಷ್ಟು ರಸ್ತೆ ಇದಾವೆ ಎಲ್ಲ ಬರ್ಕೊಂಡು ಆ, ಪಂಚಾಯತಿಲಿ ಅಧ್ಯಕ್ಷರು ಅವೆಲ್ಲ ಸೈನ್ ಮಾಡಿಸಿ ತಾಲೂಕ್ ಪಂಚಾಯತಿ ಕಳಿಸ್ತಿದ್ರು.
ಆಕ್ಷನ್ ಪ್ಲಾನ್ ಮಾಡುವಾಗ.
ಅಲ್ಲಿಂದ ಜಿಲ್ಲಾ ಪಂಚಾಯತಿ ಆಫ್ಲೈನ್ ಇತ್ತದು, ಬೈ ಪೇಪರ್ ಹಿಂಗ್ ಹೋಗ್ತಿತ್ತದು. ಇವಾಗ ಬೈ ಪೇಪರ್ ಥ್ರೂ ಏನಿಲ್ಲ, ನೀವೇನ್ ಅಪ್ಲೈ ಮಾಡ್ತೀರಲ್ಲ ಅದು ಆನ್ಲೈನಲ್ಲಿ ಪಿ ಡಿ ಒ ಸರ್ ಲಾಗಿನಿಗೆ ಬರ್ತೈತೆ, ಅವ್ರ ಲಾಗಿನಿಂದ ನನಗೆ ಕಳಿಸ್ತಾರೆ, ಅವ್ರು ಫಸ್ಟ್.